ಏ ಮಲ್ಲಸಣ, ಏ ಬಾರ ಸಣ, ಇಲ್ಲಿ ಬಾ, ಒಂದ್ ಕೆಲ್ಸದ ಬಾ ಇಲ್ಲಿ. ಅಫ್ಜಲ್ಪುರ್ ಸರ್ ಬಂದಾನತ್ತ, ಸಂಗಿನ ರೊಕ್ಕ ಕೊಡ್ತಾರತ್ತ, ಸಂಗ್ ತೋತ ಏನ್ ಮಾಡ್ತಿ?
ತಗೋಬೇಕಾಗ್ಯದ ಒಂದ್ ಸಂಘ ಐದ್ ಬಿಡು.
ತೋತಿ?
ಹ್ಞೂ, ತಗೋತೀನಿ. ಯಾವ ಮನೆ ಬಿತ್ತೀನಿ.
3 ದಿನದಾಗ ಆತದ. ಅಲ್ಲಿ ಮನಿ ಬಿಚ್ಚಿನ ಅದು ಹೇಳಕ್ ಹೋಗ್ಬೇಡ. ಅವ್ರ ಬಿಸ್ನೆಸ್ ಕೇಳ್ತಾರ.
ಏನು ಹೇಳು? ಹಾಂ, ಯಾಕಂತ?
ನಾವ್ ಏನೋ ಒಂದ್ ಬಾಜಿ ಮಾರ್ತೀವಿ, ಇಂಥದ್ ಏನೋ ಒಂದ್ ದುಕಾನದ ಹಿಂಗ ಹೇಳ್ಬೇಕ್ ನೋಡಲ್ಲಿ.
ಹ್ಞೂ ಹ್ಞೂ ಯಾಕೆ?
ಕೊಡ್ತಾರತ್ತ, 40,000 ರೂಪಾಯಿ ಲೋನ್ ಹಾಕ್ತಾರತ್ತ ಅವ್ರು.
ಯಾಕೆ ಹೇಳ್ಬೇಕು?
ತೋತಿಲ್ಲ?
ಹ್ಞೂ, ತಗೋತೀನಿ.
ಮತ್ತ ಬಾ, ಅಲ್ಲಿ ಸರ್ ಬಂದಾರ, ತಗೊಂಡ್ ಬಾ.
ನಡಿಯೋ.
ಏ ಸಂಗೀತ, ಅಫ್ಜಲ್ಪುರ್ ಸರ್ ಬಂದಾನತ್ತ, ಸಂಗ್ ಕೊಡ್ಲಿಕ್ಕ ಸಂಗ್ ತೋತ್ರ ಏನ್ ಮಾಡ್ತೀರಿ?
ಎಲ್ ಬಂದಾರಿ?
ಇಲ್ಲೇ ಸಾಲ್ಯಾಗ ಬಂದಾರತ್ತ, ಕರ್ಲಿಕತ್ತಾರ. ಆಕಿ ಮಲ್ಲ ಸೊಣ ಒಬ್ಬಾಕಿ ಬರ್ತಾಳ, ನೀ ಒಬ್ಬಾಕಿ, ಆಕಿ ನಿರ್ಮಲ್ ಒಬ್ಬಾಕಿ, ಮತ್ತ ಆಕಿ ಏನೋ ಒಬ್ಬಾಕಿ ಯಾವಲ್ಲ ಹೆಸರು ಏನೋ.
ಹ್ಞೂ ರೀ. ಆಕಿ ಕಲಾವ್ರಿ.
ಕಲಾ ಆಕಿ ಒಬ್ಬಾಕಿ. 3 ಮಂದಿ ನಾ 5 ಮಂದಿ ಸಂಘ.
ಹ್ಞೂ ರೀ. ಹ್ಞೂ ರೀ.
ಅವ್ರು ಬಂದಾರತ್ತ ಸರ್, ಟೈಮ್ ಆಗ್ಯದ, ನಸಕಾತದ, ಜಲ್ದಿ ಬಡ ಬಡ ನಿಮ್ ಡಾಕ್ಯುಮೆಂಟ್ಸ್ ತೊಗೊಂಬರ್ರಿ ಅಲ್ಲಕತ್ತಾರ. ತೋತ್ರ ಏನ್ ಮಾಡ್ತೀರಿ?
ತೋತ ನೋಡಮ್ ಬರ್ರಿ.
ನೋಡ್ರ, ಮತ್ತ ನಾಳೆಗೆ ನೀನೇ ಬಂದಿದ್ದೇವ ಹಂಗೆ ಅನ್ಬೇಡ್ರಿ ನನ್ಗ.
ಇಲ್ರಿ, ಹಂಗ ಅನ್ನನ್ ತೋರಿ.
ಬಾ ಮತ್ತೆ ಜಲ್ದಿ ಹೋಗಮ್. ಏಯ್ ಕಲಾ, ಅಲ್ಲಿ ಅಫ್ಜಲ್ಪುರ್ ಸರ್ ಬಂದಾರತ್ತ, ಸಂಘ ಕೊಡ್ಲಿಕ್ಕ ತೋತ ಏನ್ ಮಾಡ್ತೀವಿ?
ತೋತೇನ್ ಮಾಡ್ತಿ?
ಏನ್ ಮಾಡ್ಬೇಕ, ಕಟ್ಟದಾಗಲ್ಲ ಏನಿಲ್ಲ ಕಡಿ.
ಮತ್ ಕಟ್ಟೋದ ಅಲ್ಲಿಕಂದ್ರ ಯಾ ಮಾಡೋದು? ಏವ ನಿನ್ ಹೆಸರು ಕೊಟ್ಟಿನ, 5 ಮಂದಿ ಇದ್ದಾವ ಗುಂಪ ತಿಳಿನ.
ಏಯವ್ವ, ಹೇಳ್ಯಾರ ಕೊಡ್ತಿರಲ್ಲ ನಿಮ್ಮ ಹಸುರುಗಳು.
ಹಿಂಗ್ಯಾಕವ್ವ?
ಹೆಸರುಗಳು ಹೇಳ್ಕೊಡ್ತಾರ, ಮತ್ತೆ ಇಲ್ಲೇ ಓಣ್ಯಾಗಿದ್ದಾವ, ಮತ್ತೆ ಹೇಳಿವಿ ನಾವ್ ಹೇಳಂಗ. ಹ್ಯಾ ಮಾಡ್ತಿ?
ಕಟ್ಟೋದ್ ಆಗ್ಬೇಕಲ್ಲ ನಮಗ.
ಅದು ನಿನಗ್ ಬಿಟ್ಟದ್ದು, ತಗೋತಿ ಅಂದ್ರ ಕಲಿ ನಮ್ ಗ್ರೂಪ್ನ್ಯಾಗ.
ಸಾಲ ನಿನಗ್ ಬೇಕಾಗ್ಯದ, ನಮ್ಗೇನ್ ಇಲ್ಲವ. ನೀ ತೋತೆ ಅಂದ್ರ ತಗೋಬೇಕು.
ನಡ್ರಿ.
ಯವ್ವ ಇಲ್ಲೇ ಅನುಮಾನಸ್ಕತ್ತಿ, ಮತ್ತೆ ನಾಳೆಗೆ ನಾವ್ ಹೆಣ ಹಾಕಿ.
ಇಲ್ಲ ನಡ್ರಿ ಅವ್ವ.
ನೋಡವ್ವ ಅಕ್ಕ, ಆಕಿ ಇಲ್ಲೇ ಇದು ಮಾಡತ್ತಾಳ ಏನು, ನಾಳೆ ತಗೊಂಬಾಕಾಯ್ತು.
ಹಾ
ಇಲ್ಲ ಅವ, ನಿಂದೇನು ಗೋಜ.
ನೀ ಬಾ ಯಾವ ಮೊದಲ, ನೀ ಮೊದಲ ನೀ ಕಟ್ಟೋದು ಇದು ಮಾಡು.
ಇಲ್ಲೇನೆ ಯಾರ್ಯಾರು ಸಂಸಾರ ತೋತೇವ್, ಇಲ್ಲೇ ನಾನು ಒಬ್ರಿಗೊಬ್ರೆ ನಿನಗೆ ನಾ ಕೊಡಲ್ಲ, ನನಗೆ ನೀ ಕೊಡಲ್ಲ, ನೀ ಕಟ್ಬೇಕು, ನಾವು ತೊಗೊಂಡ್ ನಾವು ಕಟ್ಬೇಕು. ಏನೈತಿ ಅದು ಹೇಳ ಮೊದಲ.
ನಡಿ.
ಕಟ್ತಲ್ಲ ನನ್ ಗಾಡಿ
ಹ್ಮ್.
ಕಟ್ತಿಲ್ಲ ಏನು?
ಕೆಲ್ಸಕ್ಕೆ ಹೋತಾನಿಲ್ಲ, ಮನೋಡಿ ಎಲ್ಲಿ ಶಾರಿ ಕುಡ್ದು ಮಕ್ಕೋತಾನ. ಹಾ ಅದೇ ಅಂತೀನಿ.
ಇಲ್ಲ.
ಆಕಿ ನಿರ್ಮಲ ಬಗ್ಗೆ ಕರ್ರಿ, ಇಲ್ಲಿ ಹೇಳಲ್ಲ. ಏ ನಿರ್ಮಲ, ಸಂಗ್ ತೋತ ಏನ್ ಮಾಡ್ತಿ?
ತೋತಿ ನಡ್ರಿ, ನಾ ಕಟ್ತೀನಿ ರೀ, ತೋಲ್ಕೊಂಡಿದ್ದೀನಿ, ಕಟ್ಲಿಕೊಂಡಿದ್ದೀನಿ ನಡ್ರಿ. ತೆಗ್ಯಂತ.
ಅಫ್ಜಲ್ಪುರ್ ಸರ್ ಬಂದಾರತ್ತ, 3 ದಿನದಾಗ ಹಾಕ್ತಾರತ್ತ 40,000 ಲೋನ.
ಹ್ಞೂ
ಅದು ಏಟ್ ಕಟ್ಟೋದು ಏನೋ ಅಲ್ಲೇ ಸರ್ಗೆ ಅವ್ರಿಗೆ ಹೇಳ್ದಾಗ ಗೊತ್ತಾ. ಮತ್ತೆ ಈಗ ಆಯ್ತು, ಇಲ್ಲಿ 5 ಮಂದಿ ಅದೇವ್ ಈಗ, ಹ್ಯಾ ಮಾಡ್ತೀರಿ ಹೇಳ್ರಿ.
ತೋತಿ ನಡ್ರಿ, ನಾ ರೆಡಿ ಇದ್ದೀನಿ ರೀ ಎಲ್ಲದಕ್ಕ. ಊರಾಗ ಕೇಳ್ಕೊಂಡ್ ಯಾವಾರ ನೋಡಕತ್ತಿರ್ತ ನಡ್ರಿ.
ಹಾ ಅದೇ ಅಂತೀನಿ ಮತ್ತೆ ಬರ್ರಿ ಮತ್ತೆ.
ನೋಡ್ರಿ ಅಕ್ಕವ್ರು ಏನು ಬೇರೆ ಅಂತ ಹೇಳಕತ್ತಾರ.
ಹ್ಞೂ ಎಷ್ಟು ಇದ್ರಲ್ಲೇ ಮಾತಾಡತ್ತಾಳ. ಯವ್ವ ಬಾ ಹೋಗಮ್. ಇಲ್ಲೇ ಇದ್ರ ನೋಡಪ್ಪ, ಎಷ್ಟು ಮಂದಿ ಸಬೂತ ಎಲ್ಲರೂ ಕೇಳ್ರಿ. ಆ ಗಣಪತಿ ಮಾಮ ಮಕ್ಕೊಂಬಿಟ್ಟಾನ. ಬರ್ರಿ ನಿಮ್ಮ ಗಣಪತಿ ಕೂತಾಗ ಇಲ್ಲಿ ಹಂಗಾರೆ ಮರ್ಕೊಂಡು ಬಂದ್ಬಿಡ್ತಾನ, ಬಾಲ್ಯಾಗ ಬಂದು ಕೂತಾನಪ್ಪ.
ನೋಡು, ಮನಿ ಇಲ್ಲ ಮಠ ಇಲ್ಲ, ಏನೋ ಬರೇ ಸಾಲಾಗೆ ಅಲ್ಲ ಏನಿವ ಯಾರಿಗೂನ.
ಹಾ ಬರ್ರಿ, ಬಡ ಬಡ.
ಏ
ಈಕೆ ಬಾಲ ಸಣ ಜಲ್ಲಿನ ಜಲ್ಲಿನ ಬರ್ ನೋಡಿಕಿ. ಏ ನಗ್ತಾಳ.
ಬರ್ಲಿವ ತಾಯಿ
ಇಕ್ಕುರೆ ಕಾಡ್ತಾಳ ಕಟ್ಟಲ್ಲ ಯಾರಿಗೂ ಹೊಟ್ಟೆ.
ಕಟ್ತಿರ್ತಾವ ಅವ.
ಹಾ, ಏನ್ ಕಟ್ತಿ? ಏನು ಕಟ್ಟರಮ್ಮ ನೋಡಿ ಹೊಂಟ ನಿಲ್ರಿ.
ಏ ಕಟ್ತೀನಿ ಅದ ಅಡಿ ಅದೇನಾ.
ಯಾರಿಗೂ ಸೋರಿನ ಏನೇನ್ ಹತ್ತಾರೇನ ಬಾ.
ಆಕಿನ ಸೋಕಿ ನೋಡು, ಕೈಯಾಗ ಗಡಿ ಹೂವ ಹಾಕಿದ್ ಬಾಳ ಅದ.
ಹ್ಞೂ, ಬಾದಿಲ್ಲ ನೋಡು, ನಮ್ಗೆ ಗೊತ್ತಿಲ್ಲವ.
ಹ್ಮ್ ಗಾಣ ಸಂಜೆಗೆ 2 ಬಾಟ್ಲಿ ಕುಡ್ದು ಬಂದ್ ಗಡಿತ.
ಇನ್ನ ಏ ಸಂಗಿನ ಸೋರ್ ಕೇಳ್ಸವನ ಗಪ್ಪ ಬರ್ರಿ ನೀವು.
ಹ್ಞೂ ಬರ್ರಿ.
ಅಮ್ಮಾರ ಬರ್ರಿ, ಎಷ್ಟೊತ್ತನ ಮಾಡ್ತೀರಿ?
ಬಂದೆ ಸರ್.
ಒಬ್ರೊಬ್ರು ಫೋನ್ ಹಚ್ತೀರಿ, ಲೋನ್ ಹಾಕ್ಲಿ ಅಂದ್ರೆ ಎರಡು ಕಲೆ ಒದರ್ತೀರಿ ಅಮರ. ನಮ್ಗ ಅಲ್ಲಿ BM sir ಬೈತಾರ.
ಆಯ್ತು ಸರ್.
ಏನ್ರಿ ನೀವು ಬರ್ರಿ ಜಲ್ದಿ ಬರ್ರಿ, ಚಪ್ಪಲ್ ಅಲ್ಲೇ ಬೇರೆ ಕೊಳ ಕಟ್ಟಂಡ್ ಬರ್ತೀರ ನಾ ಇವ ಎಲ್ಲಿ ಬರ್ರಿ, ಹಂಗೆ ಒಂದ್ ಕಾಮಿಡಿ ಆಗ್ಬೇಕ್ರಿ ಅಕ್ಕಾರ. ನಮ್ಗ ಒಂದ್ರ ಇದಾಗ್ತೀರಿ ಅಲ್ಲಿ.
ಏನ್ರ ಸಂಘದ ಮಾಡ್ರಿ ಸರ್, ಚಪ್ಪಲ್ ಕೊಳಕ
ಏನು ಇಲ್ಲ ಬರ್ರಿ, ಇಲ್ಲಿ ಏನಿಲ್ಲ.
ಸರ್ ಆಗಿದ್ ಹಿಂಗೆ
ಏ ತಪ್ಪಾಗೆ ಬರ್ರಿ, ಲೋನ್ ಕೊಡ್ತೀನಿ ಬರ್ರಿ ನಿಮಗ. ನೀವು 5 ಮಂದಿ ಮೆಂಬರ್ ಆದ್ರೆ ನನಗ ಒಂದ್ರ ನಿಮ್ಮಿಂದ 100 ರೂಪಾಯಿ ದೊನ್ಸೆ ಸಿಗ್ತದ ಬರ್ರಿ.
ಮತ್ತ ಹಂಗ ಅಲ್ಲಿ ಸರ್ ಕೊಳ್ಳ ಕಟ್ಕೋತೀರಿ ಅಂದ್ರೆ ಏನ್ರಿ?
ಏ ಇಲ್ಲ ಇಲ್ರಿ ಅಕ್ಕಾರ, ಅಮ್ಮರ ಹಾ ಮಾಡ್ಬೇಡ್ರಿ, ಕುಂದ್ರಿ.
ಏ ಅಲ್ರಿ ಸರ, ನೀವ್ ಆ ಕಡೆ ಮನ್ಕಡೆ ಬರ್ಬೇಕಿಲ್ರಿ, ಸಾರ್ಯಾಗ ಬಂದ್ ಕೂತಿರಿ, ಚಾಪಿ ಹಾಸ್ತಿದೆ ಸಾರ್ಯಾಗ ಕೂತಿರ್ಲ.
ಏನ್ರಿ ನೀವು ಇದು ಸಂಘ ಅಲ್ಲಿ ಮನೆಗಳು ಮಾಡ್ಬೇಕ್ರಿ, ಸಾಲ ಮಾಡ್ಬೇಡ್ರಿ. ಅಯ್ಯೋ ಅಕ್ಕವ್ರ ಹೇಳಿದ್ರು ಇಲ್ಲಿ ಮಾಡಮ್ ಬರ್ರಿ ಸಾಲ ಅಂದ್ರು. ನಮ್ಮಲ್ಲಿ BM sir ಬೈತಾರ. ಕುಂದ್ರ ಕುಂದ್ರ ಪಾಠ ನಾ ಮುಂದೆ ನೋಡಿ ಹೋಗ್ಬೇಕಾಗ್ರಿ.
ಬಂದಾರಪ್ಪ ಈಕಿನ ಏನ್ ಮಾತಾಡ್ರಿ, ಕೊಡ್ತಾವ ಇಲ್ಲೋ ಯಾರಿಗೂ ಕೇಳ್ತಾವ್ರಿ ಕೇಳ್ತಾವ್ರಿ, ಒಂದ್ ಕೇಳ್ತಾವ್ರಿ, ಒಂದ್ ಕೇಳ್ಸಲ್ರಿ.
ಬರ್ರಿ, ಅವ್ರ ಕಿವಿ ಕೇಳ್ತಾ ಇಲ್ಲ ಅವ್ರಿಗೆ. ಕುಂದ್ರಿ ಕುಂದ್ರ. ಏನು ನೀವ್ ಹಂಗೆ ಬಂದ್ ಕೂತಿರಲ್ಲ ಗುಡಿ ಬಂದಾಗ? ಏನ್ ಆಧಾರ್ ಕಾರ್ಡ್ ಏನ್ ತಂದಿರ ಏನ್ ತಂದಿಲ್ಲ?
ಮೊದಲು ಕೊಟ್ಟಿರಲ್ರಿ ಸರ.
ಏ ಬಾಯಿ ಕೊಡ್ಬೇಕು ಮತ್ತ ಸೆಕೆಂಡ್ ಅಲ್ಲಿ ನಮ್ BM sir ಕೇಳ್ತಾರ.
ಇದು ಎರಡನೇ ಸಂಘ ಅದ ಸರ್, ಇದು ಎರಡನೇ ಸಂಘ ಏನ್ ನಡೆಯಲ್ಲ.
ಎರಡನೇ ಸಂಗ್ರಿ ಇದು, ಪೈಲ ಅಲ್ರಿ.
ನಾ ನಿಮ್ ಸರ್ ಯಾರಿದ್ರು ಪೆಲದರು?
ಎಲ್ಲರೂ ಹಂಗೆ.
ಅಲ್ಲಿ ನೋಡ್ರಿ, ನೀವು ಬರ್ದು ಇದ್ದಿರ್ಬೇಕಲ್ಲ ನಿಮ್ ಬಲ್ಲಿ.
ಶರಣು ಸರ್ ಅದಾರ.
ಹಾ ಮತ್ತ
ಬರಬರಿ ಪೈಲ ಕೊಟ್ಟಿರಲ್ಲ?
ಹ್ಞೂ ರೀ ಸರ್, ಕೊಟ್ಟಿದ್ದಾರೆ.
ತಡಿ, ಇದು ಲೋನ ಸೆಕೆಂಡ್ ಲೋನ್ ಬಂದು 75,000 ರೂಪಾಯಿ ಬರ್ತದ. 75 2 ವರ್ಷದಿಂದ ಇರ್ತದ. ಅದಕ್ಕ ನೀವು ಚಂದಾಗೆ ಕಟ್ತೀನಿ ಕೊಡ್ತೀನಿ. ಮಾನ್ಯ ಲೋನ್ ಕೊಟ್ಟಿನಿ, ಅದು ಒಬ್ರು ಕೊಟ್ಟಿಲ್ಲ. ಈಕಿ ಹೆಣ್ಮಗಳು ಬಂದ್ ಕೆರೆ ಏನದ, ಆಕೆ ಗಾಂಡಿ ತಗೊಂಡ್ ಬಂದ ಜಾಗ ತಗೊಂಡ್ ಮನೆ ಇದ್ರಾಗ ಬಂದ್ ಆಫೀಸ್ದಾಗ.
ಇಲ್ಲ ಸರ್, ಶರಣು ಸರ್ ಇಲ್ಲ, ಶರಣು ಸರ್ ಕೇಳ್ರಿ ನೀವು.
ಏ ಅಪ್ಪ ಅನ್ಬೇಡ ನೀ, ಸೀದಾ ಲೋನ್ ಹಾಕಿರ್ತೀನಿ. ಲೋನ್ ಹಾಕಲ್ಲ, ನೀನ್ ಕ್ಯಾನ್ಸಲ್ ಮಾಡ್ತೀನಿ ನಾ.
ಯಪ್ಪ ಸಣ್ಣದ ತಗೋ.
ಏ ಹಿಂಗ್ ಮಾತಾಡಿದ್ರಿ ಹಂಗ್ರಿ ಸಣ್ಣವ್ರು ಲೋನ್ ಕೊಡ್ಲತ್ತೇನು?
ಈಗ ಒಂದ್ ವರ್ಷ ಆಯ್ತು ಮದುವೆ ಆಗಿ.
ಇದು ನಿಮ್ಮ ಹೆಸರೇನ್ರಿ? ಫಸ್ಟ್ ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ಮಲ್ಲಮ್ಮ.
ಮಲ್ಲಮ್ಮ. ಗಂಡ ಹೆಸರೇನ್ರಿ?
ಶಿವಾನಂದ.
ಶಿವಾನಂದ. ಇದಾಯ್ತ್ರಿ. ಇದು ನಿಮ್ದೇನ್ರಿ
ನಮ್ ಸಂಘ ತೋತೀವ್ರಿ, ನಮ್ದೇನ್ ಇರ್ತದ್ರಿ.
ಹೆಸರು ನಿಮ್ದ್ರಿ?
ನಿರ್ಮಲ ರೀ.
ನಿರ್ಮಲಾ
ದತ್ತು ರೀ. ಮಾಂಗ್ರಿ.
ನಿರ್ಮಲಾ ದತ್ತು ಅಗ್ಗಿ ಕಟ್ಟೇನ್ರಿ?
ಮಾಂಗ್ರಿ.
ಮಾಂಗ್ರಿ.
ಹ್ಞೂ ರೀ.
ನಿಂದ ಬೈ, ನಿನ್ನ ಹೆಸರೇನ್ ಬೈ? ಹುಸನ ಹುಸನ
ಏನ್ ನನ್ ಗಂಡ ಹೆಸರು ನೀ ಹೇಳು, ನಾ ಏನ್ ಹೇಳಿ, ನೀ ನನ್ನ ಕೈ ಮಾಡಿದ್ರ.
ನೀವು ಗಂಡನ ಸಮಸ್ಯೆ ಯಾವ ಸ್ವಲ್ಪ ಅದ ನಾನು.
ಶ್ಯಾಮ ಬಸಪ್ರಿ. ಆಯ್ತಾಯ್ತು. ನಿಮ್ಮ ಹೆಸರು?
ನಮ್ಮ ಹೆಸರು Lalita ರೀ.
Lalita
Bhandari.
Lalitha ಹಿಕ್ಕಣಗುಂತೇನ್ರಿ?
ಗಂಡ ಹೆಸರು ಹೇಳ್ಬೇಕನ್ರಿ? ಹ್ಞೂ ರೀ.
ಹಾ ಹಿಕ್ಕಣ. ನಿಮ್ಮ ಹೆಸರೇನ್ರಿ?
ಸಂಗೀತ ರೀ ದಿಲೀಪ್.
ಸಂಗೀತ ದಿಲೀಪ. ಅಡ್ಡ ಹೆಸರು ರೀ?
ಮಾಂಗ.
ಮಾಂಗ. ಗರಿ ಅಕ್ಕೋರ, ಎಲ್ಲರ ಹೆಸರಲ್ಲೇ 75 75 ಲೋನ್ ಬಂದದ.
ಹೌದ್ರಿ ಹೌದ್ರಿ.
ನೀವು ಚಂದ ಕಟ್ಟಬೇಕು. ಜೆ ಕೇಳ್ತ ಒಬ್ಬರು ನೀವು ಕಟ್ಲಿಲ್ಲಪ್ಪ ಅಂದ್ರ ನಾವು ಮನಿಗೆ ಬಂದು ಅಲ್ಲಿ ಏನು ಬೇಕು ಎಲ್ಲ ಹೋಯ್ತು, ಇಲ್ಲಿ ಚಾವಿ ಹಾಕ್ತೇವ್ ನಾವು. ಇವ್ರು ಕಟ್ಲಿಲ್ಲ ಅಂದ್ರ ಓಸು ಯಾರೋ ಒಬ್ರ ಮೇಲೆ ರೊಕ್ಕ ಇರ್ಲಿಲ್ಲಪ್ಪ ಅಂದ್ರೆ ಓಸು ಮಂದಿ ಕುಡ್ಕೆ ಕಟ್ಬೇಕು.
ಆಯ್ತು ಸರ್, ಅಟ್ಟೆ.
ಹಾ, ನಾಳೆಗೆ ಇದ್ರ ಮ್ಯಾಲ ಇನ್ಸೂರೆನ್ಸ್ ಅದ. ನಾಳೆಗೆ ನಿಮ್ ಗಾಂಡ ಸಾತ್ತನು, ಗಾಡಿ ಮ್ಯಾಗ ಬಿದ್ದನು, ಇನ್ಸೂರೆನ್ಸ್ ಇರ್ತದ.
ಇನ್ಸೂರೆನ್ಸ್.
ಪಟ್ಟ ನಮಗ ನಿಮ್ ಗಾಂಡದ ಸಾತನ ಯಾರಿಗೆ ಹಚ್ಚಿ, ನಿಮ್ಮ ಮಕ್ಕಳಿಗೆ ಹಚ್ಚಿ, ಯಾರಿಗೆ ಹಚ್ಚಿ ಫೋನ್ ಮಾಡ್ಬೇಕು ನಮಗ.
ಇದೇನ ಸುಬ್ಗಾಡಿ ಸುಬ ನೋಡು, ಸುಬಗಾಡ ಹತ್ರ ಕೈ ಬೇಡ ಹೇಳ್ಕೊತಿರ್ತ. ನಮ್ ಗಾಡಿದವ್ರಿಗೆ ಯಾಕೆ ಬಂದಕತ್ತೀರಿ ಸರ?
ಏಯಪ್ಪ, ಇಲ್ರಿ, ಯಾಕಂದ್ರ ಹಂಗ ಅಲ್ರಿ, ಸಾಯಲ್ರಿ, ಸಾಯರೋರ್ ಇರ್ತಾರಿ. ಆದ್ರೆ ಇದ್ ಮುಂದಿನ ಹೇಳ್ತೀನಿ ಸೂಚನೆ ರೀ.
ಅಟ್ಟಾಕ ಹೊಡೆದು ಹೇಳ್ಕತ್ರಿ ನಿಮ್ ಗಾಡಿದವ್ರು ಸಾತಾರ ಅಂದ್ರೆ ಸಾಯಕ ಕುಂದಿರ್ತಾರ.
ಏನ್ ಮಾತಾಡ್ತೀರಪ್ಪ?
ಹಂಗ ಅನ್ನೋದಿಲ್ರಿ ಸರ್ ನೀವು.
ಹಾ ಮತ್ತ
ಹಾ, ನಿಮ್ಗ
ಅಚಾನಕ್ ನಿಮ್ ಗಾಡಿದಾರಿಗೆ ಏನಾಗಿತ್ತು ಇನ್ಸೂರೆನ್ಸ್ ಕಟ್ಟಾಗ ಸಿಗ್ತದಮ್ಮ ಅನ್ನೋದಿತ್ತು.
ಏನಾರ ಆದ್ರ ಹಿಂಗ್ ಹೇಳ್ಬೇಕು ನೀವು.
ಸಿಗ್ತದ್ರಿ. ನೀವ್ ಏನ್ ಕಟ್ಟಿರ್ತೀರಲ್ಲ ಲೋನ್, ಮರು ದಿವಸ ಯಾರ ಡೆತ್ ಆದ್ರಂದ್ರ
ಹಂಗ ಹೇಳ್ರಿ ಮತ್ತ.
ನಿಮಗ ಲೋನ್ ಮುಟ್ತದ. ನೀವ್ ಎಟ್ ಕಟ್ಟಿರ್ತೇವ ರೊಕ್ಕ ಹೊಳ್ಳಿ ಬರ್ತಾವ.
ಹಂಗ ಹೇಳ್ರಿ ಮತ್ತ.
ಹಾ ರೀ, ನೀವು ಕಟ್ಟಿಲ್ಲ ಅಂದ್ರೆ ಒಬ್ರು ಯಾರ ರೊಕ್ಕ ಇರ್ತಾವ, ಎಲ್ಲಾರು ಇರ್ತಾವ, ಒಬ್ರು ಹಾಕ್ತಾರ ಸಮಸ್ಯೆ ಕೇಳ್ಬೇಕು.
ಮತ್ತ
ನಮ್ಮ ಬಂದ ಬಳಕ ನಿಮ್ಗೆ ಯಾರ ಓಣ್ಯಾಗ ಸತ್ತೀರ ಅಂದ್ರುನು ನಾವ್ ಯಾರ ರೊಕ್ಕ ಬಿಟ್ಟು ಹೋಗಪ್ಲೆ ಇಲ್ಲ.
ಇವ್ರೇನೋ ಮಾತಿಗಮ್ ಸತ್ತಿರ ಸತ್ತಿರ ಅಲ್ಲಕತ್ತಾರ.
ಇಲ್ರಿ, ನಿಮ್ಗೆ ಹೇಳ್ಬೇಕಾಗ್ತರಿ ನಮ್ಗ. ಅಲ್ಲಿ ನಾವ್ ನಿಮ್ದು ಏನ್ ಕೊಡತ್ತೀವಿ ನಿಮ್ ಪ್ರೂಫ್ ನೋಡಿ, ಆಧಾರ್ ಕಾರ್ಡ್ ಒಂದ್ ನೋಡ್ತೀವಿ.
ಸಂಗಿನ
ನಿಮ್ ಹೊಲ ಕೇಳಿದೇವ, ಮನಿ ಕೇಳಿದೇವ, ಏನು ಕೇಳಿಲ್ಲ.
ಸಂಗಿನ ಸರ್ ಇದ್ದಾಗ ಕಾಣಲ್ಲವ ಏನ್ ಸಾಯೋದು
ಏ
ಯಾರಿಗ್ ಗೊತ್ತು?
ಪೇದ ಎಲ್ಲ ಕೊಳ್ಳಾಗ ಮ್ಯಾಟನು ಕಟ್ಟಲ್ಗ ಹತ್ತಿ ಎಲ್ಲಾನು
ಏ ಹಂಗಲ್ರಿ, ನಿಮ್ಗೆ ಉಳಿತಾಯ ಮಾಡ್ತೀನಿ. ಏ
ಹಾ
ಮಾಡ್ಲಾಗ ಹತ್ತಿ.
ಏ ಹೇಳಕತ್ತೇನ್ರಿ, ನಿಮ್ಗೆ ಸವಲತ್ತು ಹೇಳ್ತೀನಿ.
ಬರ್ತಿಲ್ಲ ಕೊಳ್ಳಾಗ ಇಲ್ಲ ನೋಡ್ರಿ ಸರ, ನಮ್ದೇನ್ ಕೇಳಕ್ ಹೋಗ್ಬೇಡ್ರಿ ನೀವು. ನಮಗ ಈಕಿದ ಜರ ಡೌಟ್ ಅದ ರೀ. ಇವ್ ಮೊದಲು ಹುಡುಗಿದ್ ಕ್ಲಿಯರ್ ಮಾಡ್ಕೋರಿ, ಯಾಕಂದ್ರ ಮನೆ ಮನೆ ಲಗ್ನ ಆಗ್ಯದ್ರಿ.
ಈಗಿನ ಗಂಡ ಕುಡ್ಕನ ಕಟ್ತಾನ ಇಲ್ಲಿ ನೋಡ್ರಿ.
ಈಗಿನ ಗಂಡ ಜರ ಚಲೋ ಇಲ್ಲ.
ಇಲ್ರಿ, ಅವ್ರ
ಈ ಮನ್ ಗಂಡ ಕುಡ್ಕನದ್ ಹೇಳಿನಿ ಬೋಳಿ.
ಕುಡುಕ್ ಇರಲಕ್ರಿ. ಆದ್ರ ಆ ಕುಡುಕಗ ಬಂದ್ ಇಲ್ಲಿ ಗಣಸ ಮಕ್ಕಳು ಬಂದು ನೀವೇ ಕಟ್ಬೇಕು, ಗಣಸ ಮಕ್ಕಳು ಬರಪ್ಲೆ ಆಡೋದಿಲ್ಲ.
ಹಾ ಹಾ
ಹೇಳ್ತೀನಿ ಈಗ, ನಾ ಬಂದ ನನ್ನ ಗಂಡ ಕಟ್ತಾನ್ರಿ, ನನ್ನ ಮಗ ಕಟ್ತಾನೆ, ಯಾರ ಕೈಲೇನ ಕಟ್ಸೋಕಾಗಲ್ಲ.
ಹ್ಮ್
ನೀವೇ ಬರ್ಬೇಕು, ಕಟ್ಬೇಕು, ಮೀಟಿಂಗ್ ಮುಗಿಸ್ಬೇಕು. ಸೀದಾ ನಾ ಎಟ್ಟಾಗಿರ್ತ ಅರ್ಥ, ನೀವ್ ರೊಕ್ಕ ಎಟ್ ಹೆಚ್ಚಿಗೆ ಕೊಟ್ಟಿರ್ತ ಹೊಳೆ ಕೊಟ್ಕೆ ಹೋಗ್ತೀನ.
ಹ್ಮ್
ನಾವ್ ಅಚಾನಕ್ ಕೆಲ್ಸಕ್ಕದ್ ಹೋಗ್ತೇವ್ರಿ ಸರ, ಯಾರ ಕೈಯಾರ ಒಬ್ರ ಕೈಯಾಗ ಅರಸ್ ಹೋಗ್ತೇವ್ರಿ ನಾವು. ಅವರೇ ಬರ್ಬೇಕು ಇವರೇ ಬರ್ಬೇಕ ನಾವ್ ಆಗ.
ಒಬ್ರ ಕೈ ಕೊಟ್ಟವ್ರ ಒಟ್ಟು ಕೊಡ್ಬೇಕ್ರಿ.
ಹಾ, ಒಟ್ಟು ಕೊಡ್ತೇವ್ರಿ.
ಅವ್ರ ಕೈ ಕೊಟ್ಟ ಇವ್ರ ಕೈ ಕೇಳ್ಕೊತ ಹೋಗಲ್ರಿ.
ಇಲ್ಲ ಇಲ್ಲ, ಒಬ್ರು ಅರಸ್
ಈಗ
ಇದಮ್ಮ.
ಹೋಗ್ತೇವ್ರಿ.
ನೀವೇನ್ ಮಾಡ್ರಿ, ಈಗ ನೋಡ್ರಿ ಓಣಿ ಇದ್ದಲ್ಲಿ ಆಕ್ಯಾರ ಮೂಕ ಮೂಕ ಇದ್ದಂಗ ಆಕಿ ಸುಮ್ ಕುಂದಿರ್ತಾಳ್ರಿ, ಬರೀ ಹಲಿ ಕಿಸಿತಾಳಿಕಿ. ಇಲ್ಲಿ ಓಣಿ ಇದ್ದಲ್ಲಿ ನಿಮಗಾರ ಗೊತ್ತದ, ಇಬ್ರು ಚಲೋ ಇರ್ತಾರ, ಇಬ್ರು ಕೆಟ್ಟವ್ರು ಇರ್ತಾರ.
ಹ ಹ
ನಾವ್ ಏನಾರ ಅಂತಂದ್ರ ಐ ನೀನೇ ಬಾ ಮಾಡಕ್ಕೆ ಅಂತ ಕೇಳಿರ್ತಾರ. ಅದೆಲ್ಲ ತಾಕೀತ್ ನೀವ್ ಮಾಡ್ಬೇಕು. ಇದ್ದದೇ 5 ಮಂದಿ ಏನ್ರಿ. ಈಕಿನೂ ಜರ ಡೇಂಜರ್ ಹೇಳಾರಿ, ಮತ್ತ ಆಕಿನೂ ಹಂಗೆ ಹೇಳಾರಿ. ಈಕೆರೆ ಎಲ್ಲದಕ್ಕ ಜಗಳಕ್ ನಿಂದಿರ್ತಾಳ್ರಿ.
ಅಮರ ನಾ ಹೇಳ್ರಿ, ನಿಮ್ ಓಣ್ಯಾನ ಮಂದಿ ನಿಮಗ್ ಫೋನ, ನಾ ಏನು ಲೋನ್ ಹಾಕಲಕ್ ಬಂದಿನ್ರಿ, ನಮ್ಗೆ ಯಾರೋ ಫೋನ್ ಇಲ್ಲ.
ಹಾ ಹ್ಮ್ ಹ್ಮ್
ನೀವು ಇವ್ರು ನೀವು 5 ಮಂದಿ ಇದ್ದೀರಿ, ನೀವು ಹೊಸ ಮಂದಿ ಕೂಡ್ಕ್ಯಾರ ಮಾತಾಡಕ್ ನನ್ನ ಫೋನ್ ಹಚ್ಚ್ರಿ, ಮಾತಾಡ್ತೇನೆ. ಇಲ್ಲ ಲೋನ್ ಕ್ಯಾನ್ಸಲ್ ಮಾತ ನೋಡ್ರಿ. ಹಾ,
ಮಾತಾಡೋದಲ್ರಿ, ಇದು ಎರಡನೇ ಲೋನ ನೀವು ಹೊಸ್ದಾಗ್ ನೋಡಕತ್ತಿಲ್ಲ.
ಹಾ,
ನಿಮ್ ಬಲ್ಲಿ ಎಷ್ಟ್ ಇರ್ತದ, ಯಾರು ಕರೆಕ್ಟ್ ಕಟ್ಟತ್ರಿ ಯಾರು ಕಟ್ಟಿಲ್ಲ ಅನ್ನೋದು ಮೊದಲು ತೆಗೆದು ನೋಡ್ರಿ ಅಲ್ಲಿ.
ಇಲ್ರಿ, ಮಾನಿಗೆ ಕಟ್ಟಿಲ್ರಿ.
ಹಾ ಹೇಳ ಮತ್ತ.
ನಾವ್ ಕಟ್ಟಿಲ್ಲ ಅಂದ್ರ ನಾ ಕಟ್ಟಿನಲ್ರಿ ಅವ್ರದ್ದು ಅವ್ರ ಪರ್ಸನ್ ಕಟ್ಟಿಲ್ಲ ರೀ.
ಎಲ್ಲಿ ಕಟ್ಟಿ? ಅದೇ ಒಳಗಡ್ರಿ, ಬಾಳ ಒಳಗಡ್ರಿ, ನೋಡಿ ಕಟ್ರಿ, ಲೋನ್ ಹಾಕ್ತೀನಂತ.
ಹಾ
ಒಬ್ಬ ಪರ್ಸನ್ ಕಟ್ಟಿದ್ರೆ ಮುಗ್ದು ಹೋಯ್ತಿರಿ ಅವ್ರು ಕಟ್ಟದಂಗ್ರಿ. ಈಗ
ಆಯ್ತಾಯ್ತು, ನಾಳೆಗೆ ಇವತ್ತು ಯಾವ ಬುಧವಾರ ಅದ್ರಿ, ಬೆಸ್ತರ ಬಂದ್ ಆಫೀಸ್ ಒಂದ್ ಅಲ್ಲೇ ಮೀಟಿಂಗ್ ಮುಗಿತದ್ರಿ.
ಹ್ಮ್
ಮೀಟಿಂಗ್ ಮುಗಿದಾಗ ನೀವು ಪಾಸ್ಬುಕ್ ಜೆರಾಕ್ಸ್ ಕೊಡ್ರಿ, ಹಾಕಿ ಬರ್ತೇವತ್ರಿ ರೊಕ್ಕ ರೀ.
ಹ್ಮ್ ಆಯ್ತು ರೀ, ಯಾಕಾಗಲ್ಲಕ್ರ ಆಟ ಮಾಡ್ರಿ. ಅಲ್ಲಿ ಎಷ್ಟ್ ಹಾಕ್ತೀರಿ ಲೋನ್ ನಮ್ಗ?
75,000 ರೂಪಾಯಿ ಬಂದ ನೋಡ್ರಿ ಸೆಕೆಂಡ್ ಕೌಂಟ್.
ಅದು ಏಟ್ ಏನಾನ ಕಟ್ ಆಗ್ತದಲ್ರಿ
ಅದು ಅದೇ ರೀ ಇನ್ಸೂರೆನ್ಸ್ ಹೇಳಿನಲ್ಲ ನಿಮ್ಗ.
ಏಟ್?
ನಾಳೆ ನಿಮ್ ಮನ್ಯಾಗ ಯಾರ ಡೆತ್ ಆದ್ರ ಅಂದ್ರ ರೊಕ್ಕ ಏ ಪಾ ಹಿಂಗ್ಯಾಕ್ ಮಾಡ್ತೀರಿ ಹೇಳಕತ್ತೀರಿ, ರೊಕ್ಕ ಬಂದ್ ನಿಮ್ಗೆ ಬರ್ತಾವಲ್ಲ, ಲೋನ್ ಮುಡ್ತದ.
ಏ 20 ಹೇಳ್ಬೇಡ್ರಿ ಏ ಏನ್ರ ಹೇಳ್ರಿ, ಹಂಗ್ಯಾಕ್ ಮಾಡ್ತೀರಿ?
ಏನ್ ತಪ್ಪಂದ್ರ ಏನ್ ಹೇಳ್ತಾರ ಸಂಗಿನ ಸರ್ ತರ ಏನತ್ತಾರ ನಿನಗೆ?
ಗಾಪ್ ಗಾಪ್ ರೀ, ಒಂದ್ ಜರ BM sir phone ಬಂದ್ರಿ.
ಅದು ಎಂತಾರ
ಹಲೋ ರೀ ಸರ, ಇಲ್ಲಿ ಎರಡನೇ ನಂಬರ್ಗೆ ಬಂದೀನಿ ಸರ್, ಇಲ್ಲಿ ಬೋಸ ಗ್ರಾಮಿಗೆ ಬಂದೀನಿ. ಹಾ ಇದು ರೀ ಸರ, ಅದು ಲೋನ್ 5 ಮಂದಿ ಅದ್ರಿ ಸರ, ಅದೊಂದು ಇದು ರೀ ಮಾಡ್ರಿ, ಇದ್ರ ಮಾಡ್ರಿ, ನಾ ಬೆಸ್ತರ ಬರ್ತಾರ, ಕಂಪ್ಯೂಟರ್ ಹಾಕ್ರಿ ಅದಿಟ್ಟು ಮಾಡ್ರಿ. ಹಾ ರೀ ಸರ, ನೀವು ನಾಳೆಗೆ ಬಂದು ಏನದ ಬರ್ರಿ, ಅದು ಮೀಟಿಂಗ್ ತೊಗೊಂಕೇರ ಹಾಕತ್ರಿ. ಇಲ್ರಿ ಸರ. ಹಾ
ಬರೇ ಮಾತಿಗಮ್ ಸಾಯ್ತೀರಿ ಸಾಯ್ತೀರಿ ಅಲ್ಲತ್ತನ.
ಏನ್ ಮಾಡ್ತಾನ ನೋಡ್ರಿ ನಿಮ್ಮ ಮಾಡ್ತಾನೆ ಲೋನ್ ಹಾಕಲ್ಲ ಗಪ್ಪ ಕುಂದಿರ್ತಾರ.
ಹೇ ಗಪ್ಪ ರೀ, ಮತ್ ಚಾನಲ್ ಲೋನ್ ಚಲೋ ಅದ, ನಾ ಲೋನ್ ಹಾಕತ್ತೀನಿ ಮಗ. BM sir ಕೇಳಿದ್ರೆ ಹಾಕಲ್ಲವ ಲೋನ.
ಹಾಕ್ತಾರೆ ನೋಡಿ, ಸುಮ್ಮ ಮಾಡ್ಲಕತ್ತಾನ ಇವ.
ಗಪ್ಪ ಕುಂದ್ರಿ, ಕೆಲಸ ಮಾಡ್ತ ಸರ್.
ಇವ ಏನು ಮನುಷ್ಯನ ಭರೋಸೆ
ಏನ್ ಮಾಡ್ತಾನೆ ನೀವ?
ಇವತ್ ಸಂಗಿನ
ಇರ್ಲಿಕ್ಕಿಲ್ಲ ಇವ.
ಏನ್ ಮನುಷ್ಯನ್ ಏನು ಭರವಸೆ
ಹಾಕೋದು ಇದೆ ಇಲ್ಲ.
ಇಲ್ಲ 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 ಇಲ್ಲ, ಹಾಕ್ತಾವ ಅಮ್ಮ, ಹಾಕ್ತೀನಿ.
ಫೋನ
ನೀವು ಲೋನ್ ತಗೊಂಡ್ಬೇಕ, ನೀವು ಒಂದ್ 5 ಮೆಂಬರ್ ಆಗ್ಬೇಕ, ನನಗ 100 ದೋಸೆ ಸಿಗ್ತದ.
ಭರೋಸೆ ಏನ್ ಮಾಡ್ತಾನ ನೋಡ್ರಿ ನಿಮ್ಮ ಇವ.
ಏನ್ ಮಾಡ್ತಾನೆ ನೀವ?
ಯವ್ವ ಸರ, ನನ್ನ ಗಂಡ ಬಂದನ್ರಿ ಸರ, ಕುಡಿತಾನ್ರಿ ಸರ್ ನನ್ನ ಗಂಡ
ಯಾರಿಗ್ ನೀವು
ಏ ಅಂದ್ರೆ ಹಂಗ ನೀವು ಮನ್ಯಾಗ ಕೇಳ್ಕೊಂಬರ್ಬೇಕು.
ಬಂದನ್ರಿ ಸರ.
ಇನ್ನು ಸಹಿ ಮಾಡ್ಬೇಕ್ರಿ ಇದ್ರ ಮ್ಯಾಲ.
ಮಾಡ್ತೀರಿ ಸರ್.
ಮಾಡ್ತಾರ ಸರ್.
ಮಾಡ್ಸಿ.
ಕುಡ್ರಿ ಮತ್ತೆ ಪ್ಯಾಡ ತಂದಿರಿ ಏನಿಲ್ರಿ?
ಏ ಅದು ಊರೆಲ್ಲ ಹುಡುಗ ಬಂದು ಇಲ್ಲೇ ಕುಂತೀನಿ.
ತಂದಿರ್ರಿ. ಏ ಇವ್ರ ಯಾರ್ರಿ?
ಸರ್ ಅವ್ರ ನಮ್ಮ ಮನ್ಯಾನವ್ರಿ ಸರ್.
ಏ
ಏ ಇಲ್ಲಿ ನಿಮ್ ಮನೆಯವ್ರು ಅವ್ರ ಇಲ್ಲ ಕೊಡಲ್ಲ ಲೋನ್ ರೀ.
ಏ ಗಪ್ಪ.
ಏ ಇಲ್ರಿ.
ಯಾಕ?
ಓ ಅಣ್ಣಾರ ಯಾಕಾರ ಏನ್ರಿ ನೀವು ಯಾಕೆ?
ಯಪ್ಪ ಅಣ್ಣ, ಕುಡ್ದು ಬದಕ ಜಗಳ ಮಾಡೋದು ಸಂಘ ತಗೊಂಡ್ ಬರ್ತಿದ್ದೆವು.
ಏ ಯಾಕ ಸುಮ್ ಕುಂದ್ರ? ನಾನು ಹೆಂಡತಿ ಹುಡುಕಾಡ್ಕೊಂಡ್ ಬಂದಿನ, ನಿಮ್ ಕೂಡ ಮಾತಾಡಿ, ನಾನು ಹೆಂಡತಿ ಕೂಡ ಮಾತಾಡ್ತೀನಿ, ನೀ ಯಾಕೆ ಬರ್ತೀರ ನಡ್ಬಾರ್ಕ?
ಏನ್ ಸುಮ್ಕು ಯಾರೇ ಕುಡ್ಲಕ್ಕ ಈಗ ಹೊಸ ಮಂದಿ ಇದ್ದಿದ್ದೇವ ಇಲ್ಲ?
ಹೊಸ ಮಂದಿಗೆ ನಾನು ಹೆಂಡತಿ ಏನ್ ತಲೆ ತುಂಬಿಸ್ ಕರ್ಕೊಂಡ್ ಬಂದಿರ ಸಂಘದ ಸಾಲದ ಯಾಕ?
ಏನ್ ತುಂಬಿಸೋದು? ಏನೋ ರೊಕ್ಕ ಇಲ್ಲ ಮನ್ಯಾಗ
ಏ ಯಾ ನೋಡಿ ಹಿಂಗೆ ಲೋನ್ ನೀವು ಹಿಂಗೆ ಸ್ಯಾಂಕ್ಷನ್ ಆಗ ಚಲೋ ಲೋನ್ ಅದ, ಕಟ್ಟದ ಚಂದಾಗ ನೀವು ಹಿಂಗ್ ಮಾಡಿದ್ರ ಅವ್ರ ನಾನೇ ಬ್ಯಾಗ್ ತಗೋಬೇಕಾತ್ ನೋಡಿ ಹಿಂಗ್ ಮಾಡಿದ್ರೆ.
ಏ ಮಾರ್ಯಾನ,
ಏ ಏನೋ ಮಾರ ಚಂದ ಕಟ್ತಾರ ಅಂದ್ರೆ ಏನು ನೀವು?
ಮಾಡ್ಬಾರ್ರಿ ಸರ್.
ಏ ನೀ ಕುಂದ್ರಿ ಇಲ್ಲಿ.
ಏ
ನೀ ಯಾರಿಗೆ ಕೇಳ ಸಾಲ ಕೊಡಕತ್ತಿ?
ಏ ಅವ್ರು ಬಂದಾರಿ 5 ಮಂದಿ, ಫೋನ್ ಹಚ್ಚಾರಿ ಹಾಕೋರು.
ಹಾ
ಹಚ್ಚಾರ, ನಾವೆಲ್ಲ ಮನೆಯವ್ರಿಗೆ ಕೇಳ್ಕೊಂಡಿದ್ದೇವ್ ಲೋನ್ ಹಾಕಂದಾರ, ನಾವ್ ಚಂದ ತುಂಬ್ತೇವ್ ಬರ್ರಿ ಸರ್ ಅಂದಾರ. ನಾ ಮ್ಯಾಲಿಂದ ಲೋನ್ ಹಾಕೊಂಕೆ ಬಂದೇನಿ ರೀ.
ಹೇಳಿಲ್ಲಕ್ಕಿ ಸಂಘದ ಸಾಲ ತೆಗೆದ ತವ್ರ ಮನೆ ಕೊಟ್ಟು ಕಳಿಸ್ತಾರ, ಕಟ್ಟವ್ ನಾ ಇಲ್ಲಿ.
ಏ ನೀವು ಕೇಳ್ಬೇಕ್ರಿ, ನಿಮ್ ಮನೆಯವ್ರು ಇರ್ತಾರ, ನೀವು ಮಾತಾಡಿ ಕೇಳ್ಬೇಕಲ್ಲ.
ನಿಮ್ ಮನ್ಯಾನವ್ರ ಕೇಳ್ರಿ ಸರ್.
ನಾ ಹಾ
ಇವ್ ನನ್ನ ಫೋನ್ ಒಂದ್ ಮಾತ್ ಕೇಳ್ಬೇಕ್ ನೀ, ನಂಬರ್ ತಗೊಂಡ್ ನನ್ಗೆ ಯಾಕೆ ಫೋನ್ ಕೇಳಿಲ್ಲ? ನೀ ಹೆಂಗ್ ಕೊಡ್ತಿ? ಯಾರಿಗೆ ಕೇಳ್ಕೊಡಕತ್ತಿ?
ಅಮ್ಮಾರ ಅವ್ರು ನಂಬರ್ ಕೊಟ್ಟಾರ ಒಂದು, ಅವ್ರ ಹಚ್ಚಾರ ಬಂದೀನ್ರಿ. ಹೋಗಂದ್ರ ನಾ ಹೋಗ್ಬಿಡ್ತೇನ್ರಿ, ನಾ ಲೋನ್ ಕ್ಯಾನ್ಸಲ್ ಮಾಡ್ತೀನಿ ನೋಡ ಬಾಯ್.
ಕಟ್ಟವ್ ನಾ ಇಲ್ಲಿ.
ಸರ, ಇದ್ರ ಮೋತಿ ಗುರಿ ಏನ್ ಹಚ್ತೀರಿ? ಇದು ಕುಡ್ಕದ, ನಾವ್ ದುಡಿಯವ್ರ ನಾವ್ ಕಟ್ಟೋರ್, ಅವ್ನ್ ಏನ್ ಕೇಳ್ತೀರಿ?
ಏ
ಅಲ್ರಿ ಅವ್ರದ್ದು ಇನ್ಸೂರೆನ್ಸ್ ಇರ್ತದ, ಸಹಿ ಇರ್ತದ, ಮತ್ತ ಅವ್ರು ಕೇಳ್ತಾರ ನಿಮ್ ಮನ್ಯಾಗ, ನೀವ್ ಹೇಳ್ಬೇಕ್ರಿ, ಚಂದ ರಮಿಸ್ಬೇಕು.
ಹೇಳಿನ್ರಿ, ಅದು ಕುಡಿದ್ರೆ ಸಲ ಏನ್ ತರಕ್ ಇರ್ತದ್ರಿ?
ಏ ಕುಡುಕಿದ್ರು, ಏ ಕುಡುಕಿದ್ರು ಕರೆಕ್ಟ್.
ನಿನ್ ತಗೊಂಬಂದಾರ್ರಿ ಅಣ್ಣ, ತಗೊಂಬಂದಾರ ಮನಿಗ್ನು ಬಂದಿಲ್ರಿ ಕುಡ್ದಿಕ್ಕೆ.
ಹಾ, ಎಲ್ಲ ನಿನ್ನೆ ಮಾತಾಡಿವ್ ನಾವ್.
ಏ ಯಾಕ ಸುಮ್ ಕುಂದ್ರಿ? ಏ ಮಾಸ್ತರ,
ಈ ಕುಡ್ದ್ ನಮ್ಮ ಮನಿಗ್ ಬಂದಾನ್ರಿ.
ಏ ಏ ಅಲ್ಲ ಹಂಗಲ್ರಿ, ಏ ಇಲ್ಲ ಇಲ್ರಿ ಹಂಗಲ್ಲ, ಹಿಂಗ ಮನ್ಯಾಗ ನೀವು ಕೇಳ್ಬೇಕು, ಲೋನ್ ಆಗತ್ತನ ರಮಿಸ್ಬೇಕ ಅವ್ರಿಗೆ.
ಏ ಇಲ್ಲ ಕೇಳ.
ರಮಿಸ್ಕೆರೆ ತಂದ್ ಬಂದ್ ಕರ್ಕೋಬೇಕು. ಒಂದು ದಾರು ಕುಳಿಕ್ ಒಂದ್ 50 ರೂಪಾಯಿ ಕೊಟ್ರೆ ಗಪ್ ಬಿಡ್ತಾರ.
ಯಪ್ಪ ಸರ್, ನೀ ಏನ್ ಆಡ್ತಾರ ಮಾತಾಡ್ತಿ?
ಏ
ಏ
ಕೇಳಕತ್ತ ನೀ ಆಡ್ತೀರ ಎಲ್ಲ
ಏ ಏನ್ ಇಲ್ರಿ, ನೀವು ನಿಮ್ಮ ಮನೆ ಸುಳ್ಕೊರ ಬರ್ರಿ, ಲೋನ್ ಆಗತ್ತನ.
ಸಂಜೆ ಮಾಡಿ ಬಂದ್ ಎಲ್ಲ ಆಯ್ತು ತಗೋರಿ ತಗೊಂಡ್ಬಿಡತ್ತೆ ಬಂದ ನೀವ ಇವನ್ ಕೇಳ್ತಿ.
ಇವನು ಕುಡ್ಕ್ರಿ ಯಾರ ಯಾರಕ್ಕೂ ಸರ್?
ಏ ಇಲ್ರಿ ಅಮರ, ಲೋನ್ ಆಗತ್ತನ ರಮಿಸ್ಬೇಕು ಮನ್ಯಾಗ, ಸಹಿ
ಹಾ,
ಏನ್ ನಮಸ್ತೆ ಕುಡ್ಕುದಾನ
ಮಾಡ್ತಾರ ಅವ್ರು, ಇಲ್ಲ ಸಹಿ ಮಾಡಲ್ಲ ಅವ್ರು.
ಈಗ ನಮ್ಗೆ
ಕುಡ್ದಾಗ ಒಂದ್ ಬೇರೆ, ಕುಡ್ಲಾರ್ದ ಒಂದ್ ಬೇರೆ ಹೊಯ್ಕೋತಾವು.
ಏ
ರಾತ್ರಿ ತಯಾರು ಮಾಡ್ಯಾನ, ಈಗ ಅನ್ಕರ ಆಟ ಮಾಡಕ್ ಬಂದಾನಿ.
ಕುಡ ಇಲ್ಲಿ ನೋಡಿಲೆ, ಕುಡುಕಿದ್ರು ನಮ್ಮ ಮನ್ಯಾಗ ಏನ್ ಕಡಿಮೆ ಇಲ್ಲ, ಎಲ್ಲದ ಐತಿ, ರಗಡೆ ಐತಿ ನಮ್ಮ ಮನ್ಯಾಗ. ನಮ್ ಸಂಘ ಅವಶ್ಯಕತೆ ರೊಕ್ಕದ ಅವಶ್ಯಕತೆ ನಮಗ.
ಏ ಮರ, ನೀ ಅವ್ರ ಫೋನ್ ಹಚ್ಚಾರ ಬಂದಿನ, ಈಗ ಒಳ್ಳೆ ಲೋನ್ ಕೆಲಸ ಮಾಡ್ತೀನಿ, ಬೇರೆ ಫೋನ್ ಹಚ್ತೀನಿ.
ಮಾಡಿ ಕ್ಯಾನ್ಸಲ್, ಕ್ಯಾನ್ಸಲ್ ಮಾಡಿ ಈಗ, ಮಾಡಿ ಈಗ ಕ್ಯಾನ್ಸಲ್ ಮಾಡಕಲ್ಲ ನಿಮ್ಮ.
ಏ ಕೆಲಸ ಮಾಡ್ತೀವ ಈಗ ಮಾಡ್ರಿ.
ನಮ್ಮ ಮನ್ಯಾಗ ಕುಡುಕಾಡಿದಾರ ನಾವೇನ್ ಮಾಡ್ಬೇಕು?
ನೀವು ಬೇಕಂದ್ರೆ ನೀವು ತೋರಿ, ನಾನು ಹೆಂಡತಿ ಕರ್ಕೊಂಡ್ ಬಂದ್ರೆ ಕಳ್ಸಕ್ಕಿಗ.
ಮತ್ ಹೋದ್ರ ಕಲ್ತೀವಿ, ಈಗ ಕ್ಯಾನ್ಸಲ್ ಮಾಡಕ್ ಬರ್ಲಿಲ್ಲ ಅದು.
ಏ ಏ ಒಯ್ರಿ, ಯಾರಿಗೆ ನಿಮ್ ಮಗನಿಗೆ ಹಚ್ಕ್ಯಾರ ಒಯ್ರಿ ಆ ಕಡೆ ಒಯ್ರಿ ಹಾಕೋರ ಹಿಂಗ್ ಮಾಡಿದ್ರೆ ಹೆಂಗ್ರಿ?
ನಾವ್ ಲೋನ್ ಏನ್ ಇಸ್ಪಟ್ಲಿ ಆಡಕ ಮಟ್ಕ
ಮೊಮ್ಮಕ್ಕಳು ಹೋಗ್ಬಿಡೋರಾಗ್ಯಾನ.
ಏನ್ ಮಾಡ್ಬೇಕ ಮಾರಿ ಗುರಿ ಹಚ್ಚಲಿ ನಮ್ಮ ಹಣೆ ಬರ್ಕೆ ಸಿಕ್ಕದ ಏನ್ ಮಾಡ್ಬೇಕು?
ಹಾಕಕ ಸಂಜೆ ಮಾಡಿ ಬಂದ್.
ಏ ಕಳ್ಸ್ರಿ ನಿಮ್ ಮಗನಿಗೆ ಕರ್ಸಿ ಕಳ್ಸ್ರಿ, ಲೋನ್ ಕ್ಯಾನ್ಸಲ್ ಆತ ನೋಡ್ರಿ, ಚಲೋ ಲೋನ್ ಹಾಕತ್ತ.
ಏನ್ ಈ ಎಲ್ಲಾರ ಕೈಲಿ ಬೇಸ ಕರ್ಸಿ ನನಗೆ ಇಲ್ಲಿಗೆ ಇಲ್ಲಿ
ಏನ್ ಬೇಕಾ ಕಲಿಸ್ತಾರ?
ಯಾರ್ ಕೆಲಸ ನೀ ಯಾಕೆ ಬಂದಿದ್ದಿಲ್ಲಿ?
ಎದ್ದೇಳಿ ಮೊದಲು ಎದ್ದೇಳು.
ಏ ಲೋನ್ ಕ್ಯಾನ್ಸಲ್ ಮಾಡ್ತೇನೆ ನಾ ನೋಡಿ.
ಹಾಕ್ಲಿ ನೀ ಕ್ಯಾನ್ಸಲ್.
ಏ ಲೇ ಅವ್ರ ಸರಿ, ಓ ಅಮರ ಸರಿ ನಮಗ. ಏಪ್ಪ ಓ ಅಕ್ಕೋರ ಹಂಗ ಮಾಡ್ಬೇಡ್ರಿ. ಓ ಏ ಓ ಹಂಗ ಮಾಡ್ಬೇಡ್ರಿ ಸರಿ. ಏ ಲೋನ್ ಬೇಡ ಏನು ಬೇಡ ನಿಮ್ಗೆ ಏನು ಬೇಡ, ಹೋರಿ ಹೋರಿ. ಏ ಚಪ್ಪಲ್ ಬಿಡ್ರಿ ಮಾರೇ, ಏ ಚಪ್ಪಲ್, ಏ ಏ ಚಪ್ಪಲ್ ಬಿಡು ಮಾರೇ, ನಾ ಹೋಗ್ತೇವೆ. ಏ ನಿಮ್ ಲೋನ್ ಬೇಡ ಬಿಡೋ ಮಾರೇ, ನಾ ಹೋಗ್ತೇವೆ ಬಿಡ್ರಿ. ಹಲೋ ಏ ಬಿಡ್ರಿ, ಏ ಬಿಡ್ರಿ, ಸಾಕ್ ಬಿಡ್ರಿ. ಹಲೋ ಏ ನಮ್ ಬ್ಯಾಗ್ ಬಿಡ್ರಿ, ಪೇಮೆಂಟ್ ಕಟ್ ಮಾಡ್ತಾರ ಹೆಣ್ಮಕ್ಳು, ಮತ್ತೆ ಕೇಸ್ ಮಾಡ್ರಿ ಬಿಡ್ರಿ, ಸಾಕಿಲ್ಲ ಹೋಗ್ತೇವೆ.
ಯಾಕ ನನ್ನ ಗಂಡ
ಏನಿದ್ದಿ ಯವ್ವ ಅಕ್ಕ ನೀ ನಿನ್ ಗಂಡ ಎಂತವನವ ನಮ್ ಹೊಟ್ಯಾಗ ನಮ್ಮ ಅನ್ನ ಹಾಕ್ಬಿಟ್ರಿ.
ಏನ್ ನಾ ಏನ್ ಮಾಡಾಕಿ ನಾವು ಮತ್ತೆ ಎಲ್ಲಾರು ಗಾಡ್ದಾರ ಕೊಡ್ತಾರ, ನನ್ ಗಂಡ ಒಬ್ಬನೇ ಕುಡ್ತಾನೇನು?
ಏನು ಕುಡಿದು ಕಾನಮನ ಮಾಡ್ದ ನಮ್ಮ ಹೊಟ್ಟೆ ಮೇಲೆ ಕಾಲ್ ಕಟ್ಕೋತಾರಲ್ಲ ಅಪ್ಪನತ್ಗಿರ್ತಾರೆ. ಏನಿದ್ರು ಜಗದಾಗ ಉದ್ಧಾರ ಆಗದ್ ಕಲೀರಿ ಒಂಜಾರ. ಏನಾದ್ರು ಎಲ್ಲರೂ ಬ್ಯಾ ಮಾಡಿ ಹಾಕ್ತಿತ್ರಿ. ಏನ್ ನಿಮ್ಮ ಏನ್ ಮಾಡಿರಿ ಹೇಳ ಒಂದರ ಸಣ್ಣ ತೊಳಕಿ ಹೇಳ
ಏನ್ ಮಾಡೀವ್ ನಾವು?
ನಾನು ಹೇಳ್ಬೇಕವ ಎಲ್ಲ
ಏನ್ ಹೇಳ್ಬೇಕು ಗಟ್ಟೆ ನಿಂತು ಮೂಕನಂಗ.
ನಾಳೆ ಸಾಲ ಸಾಲ ಕೊಡೋರ್ ಹೆಂಗ್ ಮಾಡ್ಬೇಕ್ ಯವ್ವ?
ಹಾ
ನೀ ಏನ್ ಇದ್ದಿದೇವ ಎಂತ ಗಂಡ ಮಾಡ್ಕೊಂಡಿ?
ನನಗೆ ಕೊಡ್ತಿಲ್ಲ ಕೊಡ್ತಿಲ್ಲ ತಂದು ಇದು ಮಾಡ್ಯಾ.
ಹ್ಮ್
ಏನ್ ಮಾಡಿನ? ಎಲ್ಲಾರು ಗಾಡ ಕೊಡ್ತಾರ ಬೋಳಿ, ನಿನ್ ಗಾಡ ಕುಡಿಯಲ್ಲ.
ಅದೇ ಅಕ್ಕ ಅಕ್ಕ ಹೊಟ್ಟೆ ಮಾಡ್ತಾ ಪೋರಿ ಮ್ಯಾಗ ಹಾಕ್ತಾ.
ಹಾ ಮತ್ತ, ಹಾ ಮತ್ತ ಹೋಗ ಸಾರ
ಹಾ ಅದಕ್ಕೆ ನಿನಗೆ ಬ್ಯಾಡ ಹಾಕಿದ್ರೆ ತಲೆ ಹೊಡಕ್ಕೆ ಸುಮಾರು ಅಂತಿದೆ ನಿನಗನ ಆಗಬೇಕು ಒಯ್ದಿ.
ಈಗ ಎರಡು ಮಾತು ಹೇಳ್ತಾಳ ಬೋಳಿ.
ಆಕೆನ ಮಾಡ್ತಾವ.
ಊಸ್ಕೊಡ್ಲತ್ತೀವ ನೀ ನನಗ?
ಹ್ಮ್
ಹಾ ಮತ್ತ
ಮಂದಿಗೆಲ್ಲ ತೋರ್ದವ್ರಿಗೆಲ್ಲ ಮತ್ತ
ಹಾ ಹ್ಮ್ ಏನ್ ಕರ್ಕೊಂಡ್ ಬರ್ತಿ?
ಯಾಕೆ ಹೋರ ಸರ್ ಇಲ್ಲೇನ ಬರ್ರಿ ಕರ್ಕೊಂಡ್
ಸರ್ ಕರ್ಕೊಂಡ್ ಬರ್ತಾರ ಸರ ಬರ್ರಿ.
ಏ ಹಂಗಲ್ರಿ, ಈ ಸಂಘ ನಡ್ದಿರ್ತ ಹಿಂಗ್ ಕಚ್ಚಡದ ಕುಂದ್ರಬೇಡ್ರಿ.
ಹಾ ರೀ ಹಾ ರೀ.
ನೀವು ಅಲ್ಲಿ ಯಾರಿಗೆ ಕುಡ್ಕೊರಕ್ಕೆ ಬರಲ್ಲ, ನೀವು ಬರ್ತೀರಂದ್ರ ಲೋನ್ ಕೊಡ್ತಾ ಇಲ್ಲ ಕೊಡಲ್ಲ ನೋಡು.
ಹಂಗಂದ್ರಿ ಸರ್ ಬರ್ರಿ ಸರ.
ಏ ಇಲ್ಲ ಇಲ್ಲ
ಗಂಡ ತಂದಿರ್ ಕುಡ್ತಾನ ನಾವೆಲ್ಲ ಕಟ್ತಾರ.
ಏನಂತ ಏನ್ ತಂದ್ರಿ ಬರ್ರಿ ಏನ
ಲಾಸ್ಟ್ ಹೇಳ್ತೀನಿ ನೋಡಿ, ಪ್ಯಾನಲ್ ಮಾಡ್ಕೊಂಡ್ ಹೋಗ್ಬಿಡ್ತೀನಿ ಈಗೇನ.
ಮೂರ್ ಮಾಡ್ರಿ ಬರಲ್ಲ
ಯಾರು ಬರಬಾರ್ದು ಅಲ್ಲಿ ಲೋನ್ ಹಾಕಲಾಗ.
ಹಂಗಿಲ್ರಿ ಸರ ಬರ್ರಿ ನೀವು ಕುಂದ್ರಿ ಅವ್ವ.
ನಿಮ್ಮ ಕುಂದ್ರಿ. ಈಗ ಜಗಳ ಆಡೋದ್ ಬ್ಯಾಡ್ರಿ. ಎಲ್ಲಾರ ಮನ್ಯಾಗ ಎಲ್ಲಾರ ಗಂಡದಾರ ಕುಡಿತಾರ. ಅದು ನನ್ ಗಂಡ ಬಂದ್ ಹಂಗತ್ತಂದ್ರೆ ಅದೇ ನಾನ್ ಕಟ್ಟೋದ್ ಬಿಡಂಗಿಲ್ಲ. ಎಲ್ಲಾರ ಕಾಲಕ್ಕೆ ಕಟ್ಟಂಬ್ರಿ.
ಅವಾಗ ಹೇಳ್ಬೇಕು ಮೊದಲೇ ನಾನು ಗಾಡಿ ಕುಡಿತಾನ ವಾಲ್ ಅನ್ಬೇಕಿತ್ತು.
ಏ ಏನು ಮೊದಲು ಬರ್ರ ಸಂಗಿಗ್ ಬರ್ರ ಗಾಡ್ ಕುಡಿತಾರ ಅಂತ ಹೇಳ್ತಾರ ಎಲ್ಲಾರು.
ಹಾ ಏನ್ ಕುಡ್ತಾ ಇರ್ತೈತಿ ಹೇಗೆ ಕೊಡ್ತಾಳ ನೋಡ್ರಿ ಚಲೋ ನಡ್ರಿ ಅಂತಂದ್ರೆ ಹೇಳ್ತಿಕ್ಕಿ ಬುಡ್ಡಿ.
ಈಕಿ ಬಾಳ ಇದು ಅದಾವ ಈಕಿ.
ಹಾ ಈಕಿಂದ ಬಾಳ ಅದ. ಹಾ ಜರನು ಹೇಳಿಲ್ಲ. ಹಾ
ಅಮರ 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 ಕಚ್ಚಾಡ್ಬೇಡ ಕಚ್ಚಾಡ್ಬೇಡ್ರಿ.
ಏನ್ ಕತೆ ಬರುತ್ತೆ ಹಬ್ಬ ಸರ?
ಇಲ್ಲ ಇಲ್ಲ ಕಚ್ಚ ಬಿಡ್ ಬಿಡ್ರಿ ಇವಾಗ ಮತ್ತ ನೀವು ನೋಡ್ರಿ, ನಾ ಹೋಗ್ತೀನಿ.
ಈಕಿಂದ ಬಾಳ ಅದ. ಹಾ
ಬರ್ರಿ
ಸುಮ್ ಸರಿ ಯಾಕೋರ ಲೋನ್ ಹಾಕಿ ಹೋಗ್ತೀನಿ, ಹೊತ್ತು
ಬರ್ರಿ
ಇಲ್ಲ
ನಮಗ
ಬರ್ರಿ ಬರ್ರಿ ಸರ್, ನಸುಕಾಯ್ತು ಬರ್ರಿ, ರಾತ್ರಿನೇ ಆಯ್ತು.
ಹಿಂಗ್ಯಾಕ್ ಕೂತೀರಿ? ಮನಿ ಮಾಡಿ ಏನ ಕುಂದ್ರಲಾಗ ಸೀದಾ ಕುಂದ್ರ ಚಂದಾಗ.
ಸೀದಾ ಕುಂದ್ರಿ.
ಲೋನ್ ಅಂದ್ರೆ ಹೆಂಗ್ ಇರ್ಬೇಕು, ಹೆಂಗ್ ಹಾಕ್ತಾರ ಮೀಟಿಂಗ್ ಅಂದ್ರ ನೀ ಏನು
ನೀ ಬರೋ ಹೊತ್ತ ನಚಕ್ ಮಾಡ ಬಂದ್ರೆ ಏನ್ ಮಾಡಣಪ್ಪ?
ರಾತ್ರಿನೇ ಆಯ್ತು ನೋಡ್ರಿ.
ಏನ್ರಿ
ಏನ್ ರಾತ್ರಿ ಲೋನ್ ಹಾಕ್ತಾರ್ರಿ?
ಹಾ ಎಲ್ರ ಸರ್ ಹಿಂಗ ಮಾಡ್ರಿ ಸಂಗೀತ ಸರ
ಯಾರಿ ನಮಗ 10 ಹಳ್ಳಿ ಇರ್ತಾವ, ಆ ಕಡೆ ಬರ್ಬೇಕು ಇಲ್ಲಿ ಮಾಡ್ಬೇಕು.
ಹೇಳ್ಬೇಕಪ್ಪ ನಾಳೆಗ್ ಬರ್ತಾವ್ರಿ ಬಾಯ್ ಬಾಯ್ ಬರ್ಬೇಡ್ರಿ ಅನ್ಬೇಕು.
ಹಾಕ್ತೀನಿ ತಡ್ರಿ.
ನಾವೆಲ್ಲ ಇದ್ವಿ.
ನೀವೆಲ್ಲ ಮೀಟಿಂಗ್ ಮಾಡ್ಕೊಂಡಿರಲ್ಲ ಅಂದ್ರ ಲೋನ್ ಹಾಕಿ ಚಲೋ ಲೋನ್ ಬಂದ ನಿಮ್ಗ ಹಿಂಗ್ ಕೆಡ್ಸೋತೀರ ಅಂದ್ರೆ ಹೆಂಗ?
ಎಲ್ಲ ಆಗೈತ್ ತೋರಿ. ಇಲ್ಲಿ ತೋರ್ ಸರ್ ಹಾಕ್ರಿ. ಅವ್ರದ ಅಂತಂದಿರಿ ಆ ಕುಡ್ಕರ್ದ ಹಂಗ ಕುಡ್ಕರ್ ಮತ್ ಏನೋ ಹುಡುಕರ್ ಸಿಗಲ್ಲತ್ತ. ಅವ್ ಕುಡ್ದ ನಿಷೇಧ ಮತ್ತೆ ಎಲ್ಲ ಕಿಶಾದಾಗ ತಲಿ ಕಡ್ಸ್ಕೊಬೇಡ್ರಿ ನೀವು ಹಾಕ್ರಿ ಲೋನ.
ಆಯ್ತಾಯ್ತಾಯ್ತ್ರಿ.
ಹ್ಞೂ ರೀ.
ಲೋನ್ ಕ್ಯಾನ್ಸಲ್ ಆಗಿತ್ತು, ಮತ್ತ ಅದಕ್ಕ ಅಪ್ಲೋಡ್ ಮಾಡಿ ಹಾಕ್ತೀನಿ ತಗೋರಿ.
ಹಾಕ್ಯಬೇಕ್ರಿ, ನಮ್ ಕೆಲ್ಸಾನೇ ಅದ ಅಲ್ರಿ ನಾವು.
ಲೋನ್ ಯಾಕೆ ಕ್ಯಾನ್ಸಲ್ ಆಗ್ತದ್ರಿ ಇನ್ನ ಒಂದ್ ತಾಸನಾಗೆ?
ಹಂಗೆ ಹೇಳ್ಬೇಕಾಗ್ತರಿ, ಹಿಂಗ್ ಕಚ್ಚಾದ್ರ ಹಂಗ್ರಿ?
ಹಾ, ಇನ್ನ ಒಂದ್ ತಾಸ್ನ್ಯಾಗ
ನಮ್ಮ ಅಂಗಿ ಎಲ್ಲ ಅರ್ದ್ರಿ.
ಗೌರ್ಮೆಂಟ್ ಪಗಾರ ತಗೋತಪ್ಪ, ಏನು ಪುಕ್ಷಟ ಮಾಡಲ್ಲ ಸರ ನೀ.
ಗೌರ್ಮೆಂಟ್ ಇಲ್ರಿ ಅಮ್ಮಾರ, ಇದು ಪ್ರೈವೇಟ್ ಅದ್ರಿ.
ಹಾ, ಗೌರ್ಮೆಂಟ್ ಅದಾರ.
ಗೌರ್ಮೆಂಟ್ ಲೋನ್, ಗೌರ್ಮೆಂಟ್ ಅದ್ರ ಆಧಾರ್ ಕಾರ್ಡ್ ತಗೊಂಡ್ ಕೆರೆ ಮನಿ ಉತ್ತರ ಕೇಳ್ತಾರ, ಹೊಲದ ಉತ್ತರ ಕೇಳ್ತಾರ, ಲೋನ್ ಹಾಕ್ಲಿಕ್ಕೆ ಇದು ಮಾಡ್ತಾರ. ನಿಮ್ಗೆ 2 ಲಕ್ಷ 3 ಲಕ್ಷ ರೂಪಾಯಿ ಲೋನ್ ಎದಕ್ ಕೊಡ್ತೇವೆ ನಾವು? 2 ವರ್ಷ ಆಗ್ಬೇಕ, ಒಂದ್ ವರ್ಷ ಆಗ್ಬೇಕ? ನೀವು ಆಧಾರ್ ಕಾರ್ಡ್ ನೋಡ್ಬೇಕು.
ದುಡ್ದು ಕೊಡ್ತೇವಪ್ಪ, ನಾವೇನ್ ಯಾರೇನ್ ಹರಾಮ್ ತಿನ್ನೋರಲ್ಲ.
ಲೋನ್ ಬಿಡ್ತಾರ ಮನ್ಯಾಗ ಗಾಡಿಗೆ ಬಡದ್ರ ಹೆಣ
ಹಾ,
ಏ ಬೈ, ಆಗಲೇ ಹೇಳಿನಿ, ನೀ ಕಟ್ಲಿಂದ್ರ ಎಲ್ಲಾರು ಕುಡ್ಕೆ ಕಟ್ಬೇಕು, ಒಬ್ರೇ ರೊಕ್ಕ ಹೇಳ್ತೇನ್ರಿ.
ಎದುರು ರೊಕ್ಕ ಕಟ್ಬೇಕು ನಾವು. ನೀ ಸರ್ ಹೇಳ್ತಾರ, ಹೇಳ್ರಿ, ಹೇಳಿದ್ರಿ.
ಮತ್ತ ನೀನ ಎದ್ ಹೋಗಿ ಮತ್ತ ಕರ್ಸಿರಿ, ಹಿಂಗ್ ಮಾಡಿದ್ರ ಹೆಂಗ?
ಕೂಡ್ರಿ ನೀವು, ಎಲ್ಲ ಗೊತ್ತಾರ ರೂಲ್ಸ್ ನಮಗ. ಮನ್ಯಾಗ ಗಾಡಿಗೆ ಹೆಣ ಬಡದ್ರು ರೊಕ್ಕ ಕಟ್ರಿ ಅಂತ ಹೇಳಿರ್ತೀರಿ, ಅಲ್ಲೇ ಹೇಳ್ತೀರಿ, ಕೂಡ್ರಿ.
1 ರೂಪಾಯಿ ಕಮ್ಮಿ ಇದ್ರೆ ತಗೊಳ್ಳಿ. ಹಿಂಗ್ ಸರ್ ಇಂಥವನ ಇವ ಇವ ಯಾರು ಹೊಸ್ದಾಗಿ ಬಂದವ ನೋಡಿ ಇದು.
ಇಲ್ಲ ಇಲ್ಲ, ಹಾಕ್ತೀನಿ ನೋಡ್ರಿ.
ಹಾ
ಮನ್ಯಾಗ ಸತ್ತಾರ ಅಂದ್ರ ಸಂಘ ಕಟ್ಟತ್ ಬರ್ತೀರಿ.
ಹಾ, ಕಟ್ಬೇಕ್ರಿ.
ಏನ್ ಅಂಕ್ಲಿಪ್ ಅದ ಏನ್ರಿ? ಹಿಂಗ್ಯಾಕ್ ಅದಾರಿ ಅಂಕ್ಲಿಪ್ ಗತ್ತಲೆ ಕಾಣತ್ತದಲ್ರಿ.
ಏ ಅಲ್ರಿ, ಅಂಕ್ರಿ ಅಲ್ರಿ, ಇದು ಬುಕ್ ಅದ್ರಿ.
ಅದು ಕಾಪಿನೇ ಕಾಣಲ್ಲ ಏನಿಲ್ಲ ಸರ್, ಏನಿದೆ
ಗೊತ್ತಿಲ್ಲ ಏನ್
ಬರೇವ್ ನಾ ನೀವ್ ಒಬ್ಬ
ಕಾಪಿನೇ ಕಾಣಲ್ದದು.
ಇದು ಯಾಕಾರ ಬಂದಂಗ.
ಆ ABCD ಇರ್ತಾವಲ್ಲ ಸಣ್ಣ ಹುಡುಗರ್ದ ನೋಡೋದು.
ಏ ಅಲ್ರಿ, ಅದು ಲೋನ್ ಅದರಿ.
ಏನ ಅಲ್ಲಿ ಅಪ್ಪ
ಇಟ್ಟು ಕಟ್ಟದ್ರ ಇದ್ರ ಬಡ್ಡಿ ಇಟ್ಟ ಆಗ್ತದ.
ಏನೋ ನಾಯಿ ಬೆಕ್ಕ ಎಲ್ಲ ಕಾಣಕತ್ತ ನೋಡೋದ್ರಾಗ.
ಏ ಅವ್ ಚಿತ್ರ ಕೊಟ್ಟಿದ್ರ ಹಿಂದ್ರಿ, ಇಟ್ಟು ಕಟ್ಟದ್ರ ಇಟ್ಟು ತುಂಬಬೇಕಾಗ್ತದ ಬಡ್ಡಿ ಅಸಲಿ.
ಹ್ಮ್ ಹ್ಮ್ ಹ್ಮ್
ಇದು ಲೋನ್ 75,000ದು ಬಡ್ಡಿ ಇರ್ತಾವ್ರಿ.
ಹ್ಮ್
ಒಂದ್ ದಿನಕ್ಕೆ 1 ರೂಪಾಯಿ ಬಡ್ಡಿ ಇದ್ದಂಗ ಆಗ್ತದ್ರಿ, ಗೊತ್ತ ನಿಮಗ?
ಹೌದಪ್ಪ.
ಗೊತ್ತದ, ಹಾಕ್ರಿಪ್ಪ.
ಈಗ ರೀ ನಿಮ್ದೇ ಹಲೋ ರೀ, ಹಾ ರೀ, ನಿಮ್ದೇ ಲೋನ ಆಗ್ಯದ್ರಿ.
ಹ್ಮ್ ಹ್ಞೂ ರೀ.
ಬೆಸ್ತಾರ ಬರ್ರಿ, ಬಂದ ಅಲ್ಲಿ ಮೀಟಿಂಗ್ ತಗೋರಿ.
ಹಾ
4 ಗಂಟೆಗ ಎಲ್ಲ ರೆಡಿ ಆಗ್ತದ್ರಿ. ನೀವು ಒಂದ್ ತಾಸಿನ ಮ್ಯಾಗ ರೊಕ್ಕ ತಕೊಂಬೋದ್ರಿ.
ಹಾ ಆಯ್ತು ಸರ್.
ಹ್ಞೂ ರೀ, ನಾ ಹೋಗ್ತೀನ್ರಿ.
ಹ್ಞೂ ನಡ್ರಿ.
ನೋಡ್ರ ಮಾರಾಗ, ನಮಸ್ಕಾರ ರೀ.
ನಮಸ್ಕಾರ ಸರ್.
ಹೋಗಲ್ರಿ, ನಾ ಹೋಗ್ತೀನ್ರಿ.
ಆಯ್ತು ಸರ್.
ನಮ್ಗ ರಾತ್ರಿ ಆಗ್ಯದ, ಹೋಗ್ಬೇಕು. ಚಂದ ಕಟ್ರಿ.
ಹಾ ಸರ್, ಹೋರಿ. ಹಾ ಸರ್.
ಹ್ಞೂ ಕಟ್ತೇವ ನೋಡ್ರಿ. ಸಾವ್ಕಾಶ ಬರ್ರಿ, ರಾತ್ರಿ ಆಯ್ತು ನೋಡ್ರಿ.
ಏನ್ ಮಾಡ್ತೀರಿ ಬರ್ರಿ, ನಿಮ್ಗೆಲ್ಲಾ ಕುಡ್ಕುರಿ ಹೋಗಿ ಬಂದಿರಿ.
ಯಾರು ಕುಡ್ಕೊತಾ ಬರ್ತಾರೆ ನಡ್ರಿ ಸರ್.
ಸಾವ್ಕಾಶ ಸರ್ ಅಪ್ಪ ಅಂದ್ರೆ ನಸಕ್ ಮಾಡಿ ಬಂದಿರಿ, ಹತ್ತದ್ನಾರ ಬಂದ್ರೆ ಹೆಂಗ್ರಿ ಆತಿದ್ರಿ?
ನಿಮ್ದು ಫೋಟೋ ತಗೊಂಬರ್ರಿ ಅಲ್ಲಿಗೆ.
ಆಯ್ತು ಸರ್, ತರ್ತೇನೆ ನೋಡ್ರಪ್ಪ. ಹ್ಮ್, ನೀವೇನ್ ಚಂದ ಮಕ್ಕಳು ಹೋಗ್ಯಪ್ಪ, ಬೀರ ದಾರು ಕುಡ್ದೆ ಮಕ್ಕತ್ ಹೋಗ್.
ನೀನು ಕುಡಂಗೆ ಕಾಣಿಸ್ತೇ.
ಕೈ ಕುಡಂಗ್ ಕಾಣ್ತದೆ, ಮೆಂಟಲ್ ನೋಡಿ ಅದು ಸೋರ. ಹಾ, ಹಾಪದ ಇದು.
ಬಾಪ್ರಿ ನಿಮ್ಮ ಮೆಟಲ್ ಪೆಟಲ್ ಯಾಕ ಸರ್ ಗೊತ್ತಿರ, ಸುಮ್ಮ ಲೋನ್ ಹಾಕಲಕ್ಕ ಹ್ಞೂ ಅಂದ್ರ ಹಾಕು ನಡ್ದಾನ.
ಏನ್ ಹಾಕೋತಾನ ಹೂವ ಇದೇ ಎಲ್ಲ ಹಿಂಗೆ ಎಲ್ಲ ಸುಮ್ಮ ರಾತ್ರಿ 8ಕ್ಕೆ ಬಂದ ಸಂಗ್ ತಗೋರಿ, ಅದು ತಗೋರಿ, ನಾಳೆ ಬರ್ರಿ ನಾಳೆ ಬರ್ರಿ, ಇದೇ ಹೇಳ್ತಾನ.
ಸೋರ್ ಹೊಡ್ರದ ಬಂದ್ ಕುಂದಿರ್ತಾರೆ ಸಂಘ ತುಂಬ.
ಹಾ,
ಆಯ್ತು, ಇನ್ನೊಂದು ಮನಿ ಕಡೆ ಬರ್ತಾನ ಸರ್. ಇವ ಸಾಲ್ಯಾಗ ಕರ್ದಾನಿವ ಇಲ್ಲಿ ಏನದನ ಕಾಳಾ ಬಜಾರ ಲೋನ್ದಾಗ.
ಯಾರಕ್ಕೂ ಅದೇ ತಿಳಿವಲ್ದು.
ಸಂಘ ತುಂಬತ್ತ ಸೋರ್ ಹೊಡ್ರದ ಬಂದ್ ಕುಂದಿರ್ತೀರಿ. ಅದ್ ಬಿ ಸಂಘ ಹಂಗೆ ಜಲ್ದಿ ಹಾಕ್ಬೇಕ್ರಿ ಅವ.
ಅದ್ ಏನಕ್ಕೆ ಬೀಳದಾಗ ಬಿಡು, ಕುಡ್ದಾಗ ಬೀಳೋದು ಹಂಗ ಬೀಳೋದು. ಯಾಕ್ರ ಬಿಡು, ನಮ್ಗೆ ಲೋನ್ ಬರ್ತಾವ ಸಾಕು.
ತಗೊಂಬಂದ ಕಟ್ಕೋದಿತ್ತಂದ್ರ ಮುಂಜಾನೆ 6ಕ್ಕೆ ಬಂದ್ ಕುಂದಿರ್ತಾನ.
ಆರ್ಕೆ ಬಂದ್ ಕುಂದಿರ್ತೀರಿ, ಕುಡ್ತೀರಿ, ಕುಡ್ತೀರಿ ಏನ್ ತಗೋ.
ಈಗ ಅನ್ಕಾರ ಹ್ಯಾಂಗ್ ಮಾಡೋದು? 4 ದಿನ 8 ದಿನ ಹೋದೈತೆ ಮುಂದಕ್ಕೆ ಹಾಕ್ತಾರ್ರಿ ಅಮ್ಮ. ಹ್ಯಾಂಗ್ ಮಾಡೋದು ನೋಡಮ್ರಿ.
ಯಾಕೆಲ್ಲ ಬಿಡ್ರಿ, ಹಂಗಾರೆ ಆಗ್ಲಿ ಹಾಕ್ತೇನೆ ಅಂದನ.
ಏನು ಹಾಕ್ತಾನ ಬಿಡ್ತಾನ ಗೊತ್ತಿಲ್ಲ ಇವ.
1 ರೂಪಾಯಿ ತುಂಬಲಿಲ್ಲ ಅಂದ್ರ ಕವ ಕವ ಮಾಡ್ತೀರಿ, 1 ರೂಪಾಯಿ ಕಮ್ಮಿ ಇತ್ತಂದ್ರ.
ಏನ್ ಮಾಡ್ತಾನ ಈಕಿನ ಗಂಡರ ಕುಡ್ಕನ ತಾಯಿ ಹ್ಯಾಂಗ್ ಮಾಡ್ತಾಳೇನೋ.
ಈಕಿ ತೊಗೊಂಡ್ ಮಾಡ್ತಿ ಕಾಕಿ ನೋಡಿದ ನಮ್ ಕಡೆ ಉಲ್ಟಾ.
ಈಕಿ ನನ್ ಕಡೆ ಬರ್ತಾಳೆ, ಈಕಿ ಹತ್ತಕ್ಕೆ ಬರ್ಬೇಕು. ಹಾ, ಮೊದಲೇ ಬೆಂಗಳೂರು ಕಾಡ್ತಾರೆ ನೋಡಿ ಅವ್ವ. ಏನ್ ಬೆಂಗಳೂರು ಕಿತ್ತು ಯಾವ ತಾಯಿ? ಏನ್ ಏನ್ ಮಾಡ್ತಾರೆ? ಏ ನೋಡು, ಏನು ಹೌದವ್ವ, ಏನ್ ಕೊಡ್ತಾ ಮಾಡಲ್ಲ ಅವ್ವ. ನೀ ಬರೇ ಗಂಡನ ಮಾತೆ ಮಾತಾಡ್ತಾ, ಏನು ಮಾಡಲ್ಲ ಅವನು. ಹೂವ ಮಾಡಲ್ಲ ಅವನು. ಹಾ, ಹಾಕಲ್ಲ ಅವನು. ಹಾ, ಹಾಕ್ತೇವ. ಏನು ಬೆಲೆ ಹಾಕಿದ್ದು ನೀರು ಹಾಕಲ್ಲ ಅಂತ ನನಗೆ.
ಏ, ನೀ ನೋಡ ನೀ. ಬಾಳ್ ಮಾತಾಡ್ತಿ.
ನೀ ನೋಡವ, ನೀ ಬಾಳ ಇದು ಇದು
ಈಕಿನೂ ಬಾರವ್ವ, ನೀನು ಹಂಗ ಇದ್ದೇವ ತಾಯಿ, ನೀನು ಜಾಬದಿದ್ದೇವ, ಹೆಂಗದಿ ನೀನು ಚಲೋ ಹೇಳ್ತೀನಿ ನೀನ ಪೋರಿನ.
ನೀ ಕೈಯಾಗ ಗಡಿ ಅದ, ರೊಕ್ಕ ಇರ್ಲಿಕ್ಕ ಕೈಯಾಗ ಗಡಿ ಅದ ಮಾರ್ಕ.
ಮಾರ್ಕೊಡು ನಾ.
ನೀವು ಬಳಿ ಮಾಡ್ರಿ.
ಬಳಿ ಯಾರು ಕಾಜರ್ ಬಳಿ ಯಾರು ತಗೋಬೇಕು?
ಯಾರ್ ತಗೋಬೇಕು? ನನ್ಗೆ ಇದು ವಾಸನೆ ತಗೋತಾರ. ನಮಗೇನದ, ನಮಗೇನು?
ಅದ ಇದು ಗಡಿಯಾರ ಅದ.
ಎಲ್ಲ ಅದ.
ನಮ್ ಬಲ್ಲಿ
ಆ ನಂಬಲ್ಲಿ ಏನೂ ಇಲ್ಲ.
ನೋಡ್ರ ನಿಮ್ಮ ರಾತ್ರಿ ಆಯ್ತು, ಬರ್ರಿ.
ನಡ್ ನಡ್ರಿ.
ಬರ್ರಿ.
ಹೋಗ್ಯಾ ನಡ್ರಿ.
ಸರ್, ಸರ, ಜರ ಕಾಲ್ ಕುಂಟದಾರ, ಸಾಲ ಕೊಡಕತ್ತೀರಿ ಸರ, ಹೇಳ್ರಿ. ಯವ್ವ, ಕುಡ್ದು ಮಕ್ಕಳ ಯವ್ವ, ಕಾಮ್ ಮಾಡಕತ್ತೀನಿ ಯವ್ವ.
ಯವ್ವ ಬಿದ್ದಾನಲ್ಲ
ಏ.
ಇದು ಕುಡ್ದು ಬಿದ್ದದಲ್ಲ ಇವ ಮನುಷ್ಯ.
ಅಕ್ಕ. ಯವ್ವ, ಸರ, ಯವ್ವ, ಇವ ಮಂದಿ ಕುಡ್ಕತ್ತಾನಲ್ಲ ನೀನ, ಇವನೇ ಕುಡ್ತಾನ.
ಕುಡ್ದು ಬಿದ್ದದಲ್ಲ ಇವ ಸರ.
ನಮ್ ಗಂಡದೇರಿ ಕುಡುಕಂದಿನಿ ಯವ್ವ.
ಆಗ ನಿನ್ ಗಂಡುಗ ಬೈದ ನಾವು ಈಗ ಇವನ ಕುಡ್ದು ಬಿದ್ದಾನ ಸರ್ ಇದ್ದಾನೆ.
ಸುಮ್ಮನೆ ಬೈದಾಡ ಯವ್ವ, ಸಂಗಿನ ಸಾರ್ ಕುಡ್ದು ಕೀನಮನ ಬಿದ್ದಾನೆ, ಇವನ ಸಾಂಗ್ ಕೊಡ್ತಾನೆ ಯವ್ವ ಯವ್ವ.
ಲೋನ್ ಕೊಡವಲ್ಲ ನೀನವ.
ಯವ್ವ, ಲೋನ್ ಕೊಡಲ್ಲ ಯವ್ವ ಯವ್ವ, ಕೀನಮನ ಒದ್ದಾಡಕತ್ತಾನ, ಎಟ್ಟು ಕುಡ್ದಾನ ನನಗ. ಬರೀ ಎಂಡಿನ ಅದ ನೋಡ್ರಿ ಇದು ಕುಡ್ದುದು.
ಯವ್ವ,
ಅಡ್ಡಾಡಕತ್ತಾನ, ಬೇರೆ ಒಕ್ಕಟ್ ಬಿಟ್ಟು ಯವ್ವನ.
ಈಕಿ ನೋಡಿ, ಈಕಿ ಈಗ ಬಂದಾಳ ಲೋನ್ ಬೇಡ ಅಂತ.
ಈಗ ಉಂಟಾರ್ದ
ನನಗೇನ್ ಕೊನೆ ಚಲೋ ನಾನಂತ ಬಂದೇನೆ ಯವ್ವ, ಏನ್ ಕುಡ್ದು ಅರ್ಕೊನೆ ಎಂತ ನೀವು ಬಂದಲ್ಲೇ ಗೊತ್ತಾಗ್ಯದ ನೋಡ್ರಿ ನಮ್ಮನ ಕುಡ್ದು ಬಿದ್ದಾನ ಬಂದಿಲ್ಲ ಯಪ್ಪ ಸರ, ಹೇಳ ಯಪ್ಪ.
ಚಂದಿಲ್ಲ. ಹಾ ಸರ, ಹೇಳ್ರಿ ನಿಮ್ಮ ಮನ್ಯಾಗ ಹೆಂಡ್ರ ಮಕ್ಳ ಹಾದಿ ನೋಡ್ಕತ್ತಾರ, ಎದ್ದು ಹೋರ್ರಿ.
ಹೇಳ ಯಪ್ಪ ಸರ.
ಕುಡುದು ಮಂದಿ ಹೇಳ್ತಲ್ಲ ಕುಡು ಯವ್ವ, ನಡ್ರಿ ನಿಮ್ಮ ಮನ್ಯಾಗ ಬಂದತ್ ಲೋನ್.
ಯವ್ವ, ರೊಕ್ಕ ಈ ಕಾಗ ನೋಡಿ ಬ್ಯಾಡ ನೋಡಿ, ಅವ್ನ್ ಬ್ಯಾಡ ತಂದ ನನಗ್ ಬೇಡ. ಅರ್ಧನೇ ಲೋನ್ ಕೊಡು ತಂದಾನೆ ನೋಡ ಏನ.
ಏ, ಈಗ ಯಾಕೆ ಕೊಡ್ತಾರ? ಬೆಸ್ತಾರ ಬೇಡ
ಯಾರಿಗೂ ಹಂಗ ಹೇಳಿ ಅವ್ರು ಇಟ್ಕೊಂಡೆ ಬಂದಿರ್ತಾರ ಅವ್ರು.
ಬೇಡ ನೋಡಿ, ಫೋನ್ಗೆ ಹಚ್ಚಿ ಯಾರು ಮಾತಾಡ್ಬೇಡ ನೋಡ್ರಿ ನಿಮ್ಮ.
ಯವ್ವ ನೋಡ್ರಿ, ಮೊಬೈಲ ಗಿಬೈಲ ಬ್ಯಾಗ್ ಇಟ್ಕೊಂಡ್ ಹೋಗ್ ಬರ್ರಿ ನಿಮ್ಮ.
ಬ್ಯಾಡ ಬಾ, ಬ್ಯಾಡ, ಅವ್ನೇನು ಕಾತಾರ ಮಾಡ್ಬೇಡ ನೋಡ್ರಿ.
ಸುಮ್ಮ ಏನ್ ಕೋಪ ಮಾಡೋದು, ಎಲ್ರ ಕರ್ಕೊಂಡ್ರ ಅಂತ ಹೇಳೋಣ ಅವ್ರ ಮನ್ಯಾಗ ಹೆಂಡ್ರ ಮಕ್ಕಳಿಗೆ.
ಬ್ಯಾಡ ನೋಡ್ರಿ ನಿಮ್ಮ, ನಮ್ಮ ಮ್ಯಾಗ ಬಂದತ್ತು ನಾಳೆ ತರ್ತಾರ ಲೋನ.
ನೋಡ್ರಿ ಯವ್ವ ತಾಯಿ.
ನಮ್ ಮ್ಯಾಗ ಬಂದ.
ಹಾ.